ಮಳ
ನಾನು ಎಲ್ರು ತಿಂಡಿ ತಿಂದ್ರ ಅಂತ ಕೇಳಿದ್ದು.
ಇವಾಗಲ್ಲ, ಅವ್ರು ಕುತ್ಕೊಂಡು ಮಾತಾಡ್ತಾರಲ್ಲ. ಈಗ ಕಬಡ್ಡಿ ದಸ್ತಾರ ರೂಮ್ ಅಂದ್ರು.
ಬನ್ನಿ ಕುತ್ಕೊಳ್ಳಯ್ಯ. ನೀವು ಹೇಗಿದ್ದೀರಾ ಮಕ್ಕಳ? ಎಲ್ಲರೂ ಚೆನ್ನಾಗಿದ್ದೀರಾ?
ಅಲ್ಲಿಂದ ಹಿಂದೆ ಹಿಂದೆ ತೆಗಿ ಪಾಪ, ಹಿಂದೆ
ಎಲ್ಲರೂ ಚೆನ್ನಾಗಿದ್ದೀರಾ ಮಕ್ಕಳ? ಇವಾಗ ನಿಮ್ಗೆಲ್ಲರಿಗೂ ಏನಕ್ಕೆ ಬಂದಿರೋದು ನಾವು ಅಂದ್ರೆ, ಒಂದು ವಿಷಯದ ಬಗ್ಗೆ ಮಾಹಿತಿ ಕೊಡಕ್ಕೆ. ಅಂದ್ರೆ ಒಂದು ಕುಷ್ಠರೋಗ ಅಂತ ಒಂದು ಕಾಯಿಲೆ ಇದೆ. ಆ ಕಾಯಿಲೆ ಬಗ್ಗೆ ನಿಮ್ಗೆ ಮಾಹಿತಿನ ಹೇಳೋಕ್ಕೋಸ್ಕರ ನಾವು ಬಂದಿರೋದು. ಅದು ಯಾವ ತರ ಇರುತ್ತೆ ಅಂದ್ರೆ, ನಿಮ್ಗೇನಾದ್ರೂ ಮೈ ಮೇಲೆ ಮಚ್ಚೆಗಳಿದೆಯಾ ಯಾರಿಗಾದ್ರೂ ಅಂತ ನೀವು ನಿಮ್ಮ ಮನೆಗಳಲ್ಲಿ ಪರೀಕ್ಷೆ ಮಾಡ್ಕೋಬೇಕು. ಯಾಕೆಂದ್ರೆ ಹೆಚ್ಚು ಭಾಗ ಬಟ್ಟೆ ಹಾಕೊಂಡಿರ್ತೀವಲ್ಲ, ಆ ಸೈಡಲ್ಲಿ ಬರುತ್ತೆ, ಹಿಂದೆಗಡೆ ಕುಂಡಿ ಭಾಗದಲ್ಲಿ, ಬೆನ್ ಭಾಗದಲ್ಲಿ, ತೋಳಲ್ಲಿ ಆ ತರ ಬರುತ್ತೆ. ತಿಳಿ ಬಿಳಿ ತಾಮ್ರವರ್ಣದ ಮಚ್ಚೆಗಳು ನೋಡಿ, ಈ ಕಲರ್ ಇರುತ್ತೆ ಮಚ್ಚೆಗಳು.
ಹಿಂಗೆ ಕಾಣಿಸ್ತಾ ಇದೆಯಾ?
ಈ ತರ ಏನಾದ್ರೂ ನಿಮ್ಮ ಮನೆಗಳಲ್ಲಿ ಯಾರಿಗಾದ್ರೂ ನೀವು ಒಂದ್ಸಲ ಪರೀಕ್ಷೆ ಮಾಡ್ಕೋಬೇಕು, ಮತ್ತೆ ನಿಮ್ಮ ಮನೆಗಳಲ್ಲೂ ಹೇಳ್ಬೇಕು, ಈ ತರ ಮಚ್ಚೆ ಇದ್ರೆ ಅದೊಂದು ಕಾಯಿಲೆ ಅಂತೆ ಅಮ್ಮ, ಅದನ್ನ ತೋರ್ಸ್ಬೇಕಂತೆ ಅಂತ, ಆಯ್ತಾ? ಅದೇನು ಅಂದ್ರೆ, ಈ ಮಚ್ಚೆ ಇದ್ರೆ ಆ ಜಾಗದಲ್ಲಿ ಒಂದು ಪಿನ್ನು ಅಥವಾ ಪೆನ್ನು ತಕೊಂಡು ಚುಚ್ಚಿದ್ರೆ ಅದು ನೊಯ್ಯಲ್ಲ. ನೊಂದ್ರೆ ಪ್ರಾಬ್ಲಮ್ ಇಲ್ಲ, ನೊಯ್ಲಿಲ್ಲ ಅಂದ್ರೆ ಪ್ರಾಬ್ಲಮ್ ಅದು. ಹಿಂಗೆ ಒಂದು ಪೆನ್ನು ಅಥವಾ ಪಿನ್ ಇದ್ರಲ್ಲಿ ತಗೊಂಡು ಆ ಮಚ್ಚೆ ಭಾಗದಲ್ಲಿ ಹಿಂಗೆ ಚುಚ್ಚಿ ನೋಡ್ಬೇಕು ಏನಾರು ಇತ್ತು ಅಂದ್ರೆ, ಆಯ್ತಾ? ಚುಚ್ಚಿದಾಗ ಅದು ನೋಯ್ತಾ ಇಲ್ಲ ನಿಮ್ಗೆ ಅಂದ್ರೆ ನಿಮ್ಗೆ ಅದು ತೊಂದ್ರೆ. ನೋಯ್ಲಿಲ್ಲ ಅಂದ್ರೆ, ನೋವಿದ್ರೆ ತೊಂದ್ರೆ ಇಲ್ಲ. ಮತ್ತೆ ಅದು ಮುಟ್ಟಿದ್ರೆ ನೀವು ಗಿಂಡಿದ್ರು ಕೂಡ ಗೊತ್ತಾಗಲ್ಲ. ಆ ಜಾಗದಲ್ಲಿ ಮಚ್ಚೆ ಇರೋ ಜಾಗದಲ್ಲಿ ಗಿಂಡಿದ್ರು ಕೂಡ ನಿಮ್ಗೆ ಗೊತ್ತಾಗಲ್ಲ, ಸ್ಪರ್ಶ ಜ್ಞಾನನೇ ಇರಲ್ಲ ನಿಮ್ಗೆ. ಈಗ ನಾನು ಮುಟ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಆದ್ರೆ ಮುಟ್ಟೋದೇ ಗೊತ್ತಾಗ್ತಾ ಇಲ್ಲ ಅಂತ ಅರ್ಥ. ಆ ಥರ ಏನಾರ ಇದ್ರೆ ತಿಳಿಸ್ಬೇಕು, ಆಯ್ತಾ? ನಿಮ್ಗೆ ಅಥವಾ ನಿಮ್ಮ ಮನೇಲಿ ಯಾರಿಗಾದ್ರೂ ಇದೆಯಾ ಅಂತ ನೀವು ನೀವು ಸ್ವತಃ ಪರೀಕ್ಷೆ ಮಾಡ್ಕೋಬೇಕು. ಮತ್ತೆ ಅಮ್ಮಂದ್ರಿಗೆ ಹೇಳ್ಬೇಕು, ಈ ತರ ಈ ತರ ಹೇಳಿದಾರೆ, ನನ್ನ ಮೈಲೆಲ್ಲಾರು ಇದೆಯಮ್ಮ ನೋಡಿ ಒಂದ್ಸಲ ಅಂತ ನೀವು ಕೂಡ ಹೇಳ್ಬೇಕು, ಅಮ್ಮಂದ್ರಿಗೂ ಕೂಡ ಹೇಳ್ಕೊಳಕ್ ಹೇಳ್ಬೇಕು, ಆಯ್ತಾ? ನೋಡ್ಕೊಳಕ್ ಹೇಳ್ಬೇಕು.
ಮತ್ತೆ ಮಚ್ಚೆ ಒಂದೇ ಅಲ್ಲ, ಅದ್ರದ್ ಬಗೆ ಅಂತಂದ್ರೆ ಮಚ್ಚೆ ಒಂದೇ ಅಲ್ಲ. ಈಗ ಕೈಗಳಿರ್ತವಲ್ವಾ, ಈ ಬೆರಳುಗಳು ನೋಡಿ, ಇಲ್ಲಿ ನೋಡಿ, ಒಂದ್ ಬೆರಳು ಹಿಂಗೆ, ಒಂದ್ ಬೆರಳು ಅಂದ್ರೆ ಕೊಕ್ಕೆ ಬರ್ತವೆ ಬೆರಳುಗಳು, ಆಯ್ತಾ? ಕಾಲ್ ಬೆರಳಾಗ್ಬೋದು, ಕೈ ಬೆರಳಾಗ್ಬೋದು, ಕೊಕ್ಕೆ ಬರುವಂಗಾಗೋದು. ಮತ್ತೆ ಈ ಕೈಯಲ್ಲಿ ನಮ್ಗೆ ಏನಾರು ಈ ಅವು ನರಗಳಲ್ಲೂ ಬರ್ತಾವಂತೆ, ನರನೂ ಇದಾಗ್ತವೆ ಅಂತ. ಈಗ ನಾವ್ ಏನಾರು ಹಿಡ್ಕೊಂಡ್ರೆ ಆ ಕೈಯಲ್ಲಿ ಏನು ಎತ್ಕೊಳಕ್ ಆಗಲ್ಲ, ತಪ್ಪಂತ ಬಿದೋಗುತ್ತೆ. ಮತ್ತೆ ನಾವು ಚಪ್ಪಲಿ ಹಾಕೊಂಡು ಕಾಲ್ ಕಾಲ್ಗಳಲ್ಲಾದ್ರೆ ಚಪ್ಪಲಿ ಹಾಕೊಂಡು ಹೋಗ್ತದ್ರೆ ಚಪ್ಪಲಿ ಕಾಲಲ್ಲಿ ಇರಲ್ವಂತೆ, ಅಂದ್ರೆ ಕಳ್ಕೊಳ್ಳುತ್ತೆ ಕೆಳಗಡೆಗೆ ಅಂತ. ಅಂದ್ರೆ ಮಚ್ಚೆ ಮಚ್ಚೆ ಒಂದ್ರಿಂದನೇ ಬರಲ್ಲ ಅದು, ಅಂದ್ರೆ ಯಾವ ರೀತಿ ಯಾರು ಬರ್ಬೋದು. ಈ ತರ ನೋಡಿ, ಇಲ್ಲಿ ಹಿಂಗಾಗ್ಬೋದು, ಇಲ್ಲಿ ಹಿಂಗಾಗ್ಬೋದು, ಇಲ್ಲಿ ಈ ತರ ಬರ್ಬೋದು. ಕಾಣಿಸ್ತಾ ಇದೆಯಾ ಎಲ್ರಿಗೂ?
ನೋಡಿ, ಈ ತರ ಗಂಟುಗಳು ಬರ್ತವೆ ಮತ್ತೆ ಕಿವಿ ಹತ್ರ ಗಂಟಿಂದನೂ ಬರ್ಬೋದು ಅದು. ಮಚ್ಚೆ ಒಂದ್ರಿಂದ ಅಂತಲ್ಲ, ಏನೇ ಬಾಗ್ಲಿ ನಮ್ದು ಏನೇ ಇದ್ರು ಒಂದ್ಸರಿ ಡಾಕ್ಟರ್ ಹತ್ರ ತೋರಿಸ್ಬೇಕು, ಅರ್ಥ ಆಯ್ತಾ? ನಿಮ್ಗೆ ಅಂತಲ್ಲ, ನಿಮ್ ಮನೇಲಿ ಯಾರಿಗಾರ ಆಗ್ಬೋದು, ಮತ್ತೆ ಅಕ್ಕಪಕ್ಕ ಯಾರಿಗಾರ ಇರ್ಬೋದು. ಆದ್ರೂ ಮಾಹಿತಿ ಹೇಳ್ಬೇಕು ನೀವು ಅವ್ರಿಗೆ. ಆ ಈ ತರ ಇದೆ, ಹಿಂಗಿದಾರೆ, ಹಿಂಗ್ ಬಂದು ನಮ್ ಸ್ಕೂಲ್ಗೆ ಹೇಳಿದ್ರು, ಒಂದ್ಸರಿ ಹೋಗಿ ತೋರಿಸಿ, ತೋರ್ಸೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಅಂತ. ಅದಕ್ಕೆ ಟ್ರೀಟ್ಮೆಂಟ್ ಇದೆ ನೋಡಿ, ಕಣ್ಣ ಹತ್ರನೂ ಅಷ್ಟೇ ಅದಕ್ಕೆ ಟ್ರೀಟ್ಮೆಂಟ್ ಇದೆ. ಅದು ಫ್ರೀಯೇ ಟ್ರೀಟ್ಮೆಂಟ್ ಕೊಡ್ತಾರೆ, ಆಯ್ತಾ? ಗೌರ್ಮೆಂಟಿಂದ ಫ್ರೀಯೇ ಟ್ರೀಟ್ಮೆಂಟ್ ಕೊಡ್ತಾರೆ. ಆರು ತಿಂಗಳಿಗೆ ವಾಸಿ ಆಗೋಗುತ್ತೆ, ಬಂದ್ರೂ ಏನೂ ಆಗಲ್ಲ, ಹೆದರ್ಕೋಬಾರ್ದು. ಮಚ್ಚೆ ಇದೆ ನಾನು ತೋರಿಸ್ಬಿಟ್ರೆ ಏನಂತಾರೆ ಎತ್ತಂತಾರೆ, ಅದೇನು ಅನ್ನಲ್ಲ, ಏನೂ ಆಗಲ್ಲ. ಈಗ ಅದು ಕಾಮನ್ ಆಗ್ಬಿಟ್ಟಿದೆ ನೋಡಿ. ಹಿಂಗೆ ಚುಚ್ಚೋದು ನೋಡೋದಂದ್ರೆ ಅವ್ರ ಕಣ್ಣ ಮುಚ್ಚಿಸ್ಬಿಟ್ಟು, ಈಗ ನೀವು ಇರ್ತೀರ, ಈಗ ಎದ್ದೇಳು ಬರ ಬರ. ಈಗ ಇವನು ಇಲ್ಲಿ ಇರ್ತಾನೆ ಅನ್ಕೋ, ಆಯ್ತಾ? ಇವನು ಇರ್ತಾನೆ ಈಗ ಇಲ್ಲಿ, ಅವ್ನಿಗೆ ಇಲ್ಲಿ ಮಚ್ಚೆ ಇರುತ್ತೆ. ಕಣ್ಣು ಮುಚ್ಕೊಳ್ಳೋ, ಕಣ್ಣು ಮುಚ್ಕೊಂಡಾಗ ನಾವೀಗ ಒಂದು ಕಡ್ಡಿ ಇಡ್ಬೇಕು. ಕಡ್ಡಿಲಿ ಈ ತರ ಹಿಂಗೆ ಒಂದು ಎರಡು ಹಿಂಗೆ ಹಿಂಗೆ ಚುಚ್ಚಿದ್ರೆ ಈಗ ಇವ್ನಿಗೆ ಗೊತ್ತಾಗ್ತಾ ಇದೆ, ಯಾಕೆ ಇವ್ನಿಗಿಲ್ಲ, ಆಯ್ತಾ? ನಾ ಅದೇ ಆ ಥರ ಇದ್ರೆ ಹಿಂಗೆ ಚುಚ್ಚಿದ್ರೆ ಅವ್ನಿಗೆ ಗೊತ್ತಾಗಲ್ಲ, ಅದು ಸ್ಪರ್ಶಜ್ಞಾನನೇ ಗೊತ್ತಾಗಲ್ಲ. ಹಿಂಗೆ ಆಗ್ತಿದ್ದಾರೆ, ಹಿಂಗೆ ಹಿಂಗೆ ಚುಚ್ಚುತ್ತಿದ್ದಾರೆ, ಹಿಂಗೆ ಮಾಡ್ತಿದ್ದಾರೆ ಅಂತ ಗೊತ್ತಾಗಲ್ಲ. ಆ ರೀತಿ ಇರುತ್ತೆ ಅದು ಮಚ್ಚೆ. ಮಚ್ಚೆ ಅಂತಲ್ಲ, ಕೈ ಆದ್ರೂ ಅಷ್ಟೇ, ಏನಾದ್ರೂ ಅಷ್ಟೇ, ಅದಕ್ಕೆ ಬೆಂಡ್ ಆಗೋಗುತ್ತೆ, ಕೈಯೆಲ್ಲ ಫುಲ್ ಬೆಂಡ್ ಆಗ್ಬಿಡುತ್ತೆ. ಆ ಥರ ಯಾರಿಗಾರು ಇಲ್ಲಿ ಏನಾರು ಯಾವ ಥರ ಮಚ್ಚೆ ಇದೆಯಾ ಯಾರಿಗಾರು?
ನಿಮಗ್ ಗೊತ್ತಿರೋ ಪ್ರಕಾರ ಎಲ್ಲಾದ್ರೂ ಮಚ್ಚೆಗಳಿದ್ರೆ ತೋರ್ಸ್ಬೋದು.
ಅಲ್ಲ, ಕೈಲಿ, ಕಾಲಲ್ಲಿ, ಎಲ್ಲಿ ಮುಖದಲ್ಲಿ ಎಲ್ಲಾದ್ರೂ ಸರಿನೇ. ಆ ಥರ ಇದ್ರೆ ಎಲ್ರಿಗೂ ಹೇಳ್ಬೇಕು, ತೋರ್ಸ್ಕೊಡ್ಬೇಕಾಯ್ತಾ?
ಮತ್ತೆ ಇದಕ್ಕೇನು ಟ್ರೀಟ್ಮೆಂಟ್ ಇಲ್ಲ ಅಂತ ಏನಿಲ್ಲ, ಇದು ಟ್ರೀಟ್ಮೆಂಟ್ ಐತೆ. ಸ್ವಲ್ಪ ಇರುವಾಗಲೇ ಗುರ್ತಿಸಿದ್ರೆ ಆರು ತಿಂಗಳು ಮಾತ್ರ ಟ್ರೀಟ್ಮೆಂಟು ಮಾತ್ರೆ ತಗೋಬಹುದು. ಅದು ಜಾಸ್ತಿ ಆಗಿ ಗುರ್ತಿಸಿದ್ರೆ ಒಂದು ವರ್ಷ ಟ್ರೀಟ್ಮೆಂಟ್ ತಗೋಬೇಕು. ಅದು ಸರ್ಕಾರದಿಂದಾನೇ ಫ್ರೀಯಾಗಿ ನಿಮಗೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಂದಾನೇ ಕೊಡ್ತಾರೆ, ಗೊತ್ತಾಯ್ತಾ? ಫ್ರೀ ಆಗಿದೆ, ಟ್ರೀಟ್ಮೆಂಟು ಇದೆ, ವಾಸಿ ಆಗುತ್ತೆ ಅದು ಕಾಯಿಲೆ. ಅದೇನು ವಾಸಿ ಆಗದೆ ಇರೋ ಕಾಯಿಲೆ ಅಲ್ಲ. ಹಳೆ ಕಾಲದಲ್ಲಿ ವಾಸಿ ಆಗಲ್ಲ ಅಂದ್ಬಿಟ್ಟು ಅವ್ರನ್ನ ತಕೊಂಡೋಗಿ ಹೊರಗಡೆ ಇಡೋದು, ಅವ್ರನ್ನ ಯಾರು ಮುಟ್ಟಿಸ್ಕೊಳ್ದೆ ಇರೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ಗಾಂಧೀಜಿಯವರೇ ಹೋಗಿ ಕುಷ್ಠರೋಗಿ ಹತ್ರ ಹೋಗಿ ಅವ್ರಿಗೆ ಶುಶ್ರೂಷೆ ಮಾಡಿ ಬಂದಿರುವಂಥದ್ದು. ಅವಾಗಲೇ ಗಾಂಧೀಜಿಯವರೇ ಶುಶ್ರೂಷೆ ಮಾಡಿದ್ರು. ಆ ಥರ ಈಗೇನಿಲ್ಲ, ಗೊತ್ತಾಯ್ತಾ? ಮೊದಲಿನ ಹಳೆ ಕಾಲದಲ್ಲಿ ನಮಗೂ ಬಂದ್ಬಿಡುತ್ತೆ, ನಾವು ಇದಾಗ್ಬಿಡ್ತೀವಿ. ಇವಾಗ ಟ್ರೀಟ್ಮೆಂಟಿಂದ ಯಾರಿಗೂ ಹರಡಲ್ಲ ಅದು ರೋಗ. ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು.
ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದ್ರೆ ಹರಡುತ್ತೆ. ಒಬ್ರಿಗಿದ್ರೆ ಈ ಸ್ಕೂಲಲ್ಲಿ ಎಲ್ರಿಗೂ ಬರುತ್ತೆ, ಆ ರೀತಿ ಹರಡುತ್ತೆ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅವರು ಅಂದ್ರೆ.
ಪಾಸ್ ಮಾಡ್ರಪ್ಪ ಹಾಗೆ.
ಯಾರಿಗಾರ ಡೌಟ್ ಇದೆಯಾ? ಏನಾರು ಏನಾರು ಕೇಳತ್ತಿದ್ರೆ ಕೇಳಿ.
ನಿಮ್ಮ ಅಪ್ಪ ಅಮ್ಮಂದಿರ್ಗೆ ಯಾರಿಗಾರು ಇದ್ರೆ ತಕ್ಷಣ ಬಂದು ಹೇಳ್ಬೇಕು, ಗೊತ್ತಾಯ್ತಾ? ಇಲ್ಲ ಆಂಟಿ ಬರ್ತಿರ್ತಾರಲ್ಲ, ಇವ್ರಿಗೆ ಹೇಳ್ ತಿಳಿಸ್ಬೇಕು.
ಅಲ್ಲ, ನಮ್ಮೂರವರು ಇದ್ದೀರಾ, ಹೊರಗಡೆಲಿ ಇದ್ದೀರಾ, ನಮ್ಮ ನಿಮ್ಮೂರಲ್ಲಿ ಇರ್ತಾರಲ್ವಾ ಅವರೆಲ್ಲರೂ, ಯಾರಿಗಾರು ಅಷ್ಟೇ, ಯಾರಿಗಾರು ಹೇಳಿ ಆಯ್ತಾ?
ನೋಡಿ, ನಿಮ್ ಮನೆಗೆ ಹೋಗಿ ವಿಷಯನ ಮುಟ್ಟಿಸ್ಬೇಕು ಆಯ್ತಾ?
ಅಪ್ಪ ಅಮ್ಮಂದಿರ್ಗೆ ಹೇಳ್ಬೇಕು.
ಅಪ್ಪ ಅಮ್ಮಂದ್ರಿಗೆ ಈ ತರ ಇದೆಯಂತೆ, ಮಚ್ಚೆ ಇದ್ರೆ ಚೆಕ್ ಮಾಡ್ಕೊಳ್ಳಿ, ನಮಗೂ ಚೆಕ್ ಮಾಡಿ ಒಂದ್ಸಲ ಅಂತ.
ಚಿನ್ನಿ ಫೋಟೋ ತೆಗಿಯಪ್ಪ, ವಿಡಿಯೋ ಬೇಡ ಪಾಪ, ಫೋಟೋ ತೆಗಿ ವಿಡಿಯೋ.
ಮತ್ತೆ ಆ ಮಚ್ಚೆ ಜಾಗದಲ್ಲಿ ರೋಮಗಳಿರಲ್ಲ, ರೋಮಗಳು ಬೆಳೆಯಲ್ಲ, ಹಾ ಕೂದಲು ಇರಲ್ಲ ಆ ಮಚ್ಚೆ ಜಾಗದಲ್ಲಿ, ಮತ್ತೆ ಮಿಂಚುತ್ತೆ.
ಅದ್ ನೋಡಿ ಏನ್ ಅರ್ಥ ಆಯ್ತು ನಿಮ್ಗೆ? ಆ?
ಏನಾಯ್ತು ಗೊತ್ತಾಯ್ತಾ ನಿಮ್ಗೆ?
ಏನ್ ಗೊತ್ತಾಯ್ತು ಈಗ ಅದ್ ನೋಡ್ತಾ ಇದ್ದೀರಲ್ವಾ, ಏನ್ ಗೊತ್ತಾಯ್ತು?
ಅದ್ ನೋಡಿದ್ರಲ್ಲ, ಏನ್ ಅರ್ಥ ಆಯ್ತು?
ಏನ್ ಗೊತ್ತಾಯ್ತು ಹೇಳ್ರಪ್ಪ, ಯಾರಾದ್ರೂ ಪರವಾಗಿಲ್ಲ ಹೇಳು ಹೇಳು.
ಎದ್ದೇಳು. ಹೇಳು ಹೇಳು, ಹೇಳ್ತಾನೆ ಹೇಳು, ಸರಿ ಹೇಳು. ಹಾ,
ನೋಡಿ, ಜೊತೆ ಮಾತ್ರ ತಿಂದ್ರ ನೀನು?
ಕೊಟ್ಟಿದ್ವಲ್ಲ ಇಲ್ಲಿ.
ಅಲ್ಲ, ನಾನೇ ಕೊಟ್ಟೆ. ಜೊತೆ ಮಾತ್ರ ತಿಂದ? ಅದು ಅನ್ವೀಕ್ ಇದ್ರು ಆ ಥರ ಬರುತ್ತೆ. ರಕ್ತಹೀನತೆ, ರಕ್ತ ಕಮ್ಮಿ ಆದ್ರೆ, ಮತ್ತೆ ತಿಂದಿಲ್ಲ ಅಂತಂದ್ರೆ ಆ ಥರ ಮಚ್ಚೆ ಬರುತ್ತೆ.
ವೈಟ್ ಪ್ಯಾಚಸ್ ಅದು.
ಬಾಲು ಬಾಲು ಬಾಲು.
ವೈಟ್ ಪ್ಯಾಚಸ್
ಏ ಬಾಲು ಬಾಲು. ಹಲೋ.
ಏ, ಗಲಾಟೆ ಮಾಡ್ಬಾರ್ದು.
ಅದು ನೋಡ್ಕೊಳ್ಳಿ ಎಲ್ಲರೂ ಆಯ್ತಾ?
ನೋಡಿದ್ರಪ್ಪ?
ಬಾಲು ಬಾಲು.
ಅರ್ಥ ಆಯ್ತಾ?
ಏ ಬ ಸಬ್ಸ್ಕ್ರೈಬ್ ಅಂತ ಮಾಡ. ವಾಜಾ ಏಯ್ ಹೋಗಮ್ಮದೈ.
ನೋಡೋಣ ಯಾರಿಗಾರು ಇದೆಯಾ ಅಂತ.
ಶಿವಣ್ಣವ್ರಿಗೆ ಅದ ಕಳಿಸ್ಲೆ ಸರಿಯಲ್ಲ. ವಾ ಮೈಗಿ.
ಆ, ಏನಿಲ್ಲ, ಹಂಗೆಲ್ಲ ನಗ್ಬಾರ್ದು. ಅಲ್ಲಿ ಏನಿದೆ, ಏನ್ ಕಾಣಿಸ್ತಿದೆ ನಿಮ್ಗೆ? ಅದು ಇದೆಯಾ ಅಂತ ನೋಡ್ಕೋಬೇಕಷ್ಟೇ.
ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇರೋದು. ಏಕೆಂದ್ರೆ ಬಟ್ಟೆ ಮುಚ್ಚಿರುವಂತ ಜಾಗದಲ್ಲಿ ಜಾಸ್ತಿ ಇಲ್ಲಿ ಕೈಲಿ ಓಡ ಬಿಸಿಲಿರುತ್ತೆ, ಎಲ್ಲ ಓಡಾಡುತ್ತೆ, ಇಲ್ಲಿ ಎಲ್ಲೂ ಕಾಣಿಸಲ್ಲ ಜಾಸ್ತಿ. ಹಿಂದೆ ಇಲ್ಲಿ ಈ ಕಡೆ ಭಾಗ ಜಾಸ್ತಿ ಕಾಣುತ್ತೆ, ಈ ಕಡೆ ಕಾಣುತ್ತೆ. ಅದಕ್ಕೆ ನೋಡ್ಕೊಳ್ಳಿ ಅಂತ ಮನೇಲಿ ಪರೀಕ್ಷೆ ಮಾಡ್ಕೋಬೇಕು.
ಹೋಗಿ ನಿಮ್ಮ ಅಮ್ಮನ ಹತ್ರನ ತೋರ್ಸ್ಕೊಳ್ಳಿ ಆಯ್ತಾ?
ಏನು ಕೈಯಲ್ಲ
ಎಲ್ರು ಅಮ್ಮನ ಹತ್ರನ ತೋರ್ಸ್ಕೊಳ್ಳಿ. ಈಗ ಅವ್ನ ಹಬ್ಬ ತಕ್ಷಣ ನಗ್ತಾ ಇದ್ದಾರೆ.
ಆ ತರ ಪರೀಕ್ಷೆ ಮಾಡಿಸ್ಕೋಬೇಕು ನಿಮ್ಮ ಮನೇಲಿ. ಸ್ನಾನ ಮಾಡ್ಬೇಕಾದ್ರೆ ಅಥವಾ ಯಾವಾಗಾದ್ರೂ ನಮ್ಮನ್ನ ನೋಡಿ.
ಅಯ್ಯ ಹರ್ಷ ಬರೇಲಿ.
ಹಾ, ತಗೋ.
ಸರ್ ಹರ್ಷ ಹೊಡೆದಂಗಲ್ಲ ಐತೆ ಬತ್ತಲ್ಲ ಅವನು.
ಚುಚ್ಚಿದಾಗೆಲ್ಲ ಒಂದೇ
ಹೇಳ ಬಾಯ್ಲಿ, ಜೋರಾಗಿ ಹೇಳು ನಮ್ ಕೇಳಂಗೆ.
ಹಾ, ಏನಿಲ್ಲ. ಆ ಥರ ಚುಚ್ಚಿದಾಗ ನಿಮ್ಗೆ ಗೊತ್ತಾಗ್ತಿದೆ ಅಂದ್ರೆ ಏನೂ ಇಲ್ಲ, ಅದು ಜಂತು
ಆ ಥರ ಇದ್ದಾಗ ಗೊತ್ತಾಗಲ್ಲ ಅದು. ಗೆಡ್ಡಿ ಗಿಡ್ಡಿ ಏನಾಗಿರುತ್ತೆ.
ಆ ಥರ ಏನ್ ನಿಮ್ಗೆ ಎಚ್ಚರಿಕೆ ಇರ್ಬೇಕು ಅಂತಾನೆ ನಿಮ್ಗೆ ತಿಳಿಸ್ತಾ ಇರೋದು, ಗೊತ್ತಾಯ್ತಾ? ಸಣ್ಣ ಪುಟ್ಟದ್ ಬಂದ್ರು ನೀವು ಎಚ್ಚರಿಸ್ಕೊಳ್ಳಿ ಅಂತ ತೊಂದ್ರೆ ಇಲ್ಲ, ಒಳ್ಳೇದು.
ಒಂದ್ಸಲ ತೋರ್ಸ್ಕೊಳ್ಳೋದ್ರಲ್ಲಿ ಏನ್ ತೊಂದ್ರೆ ಇಲ್ಲ.
ಅಯ್ಯ
ಕೇಳ್ಕೊಳ್ಳೋದಕ್ಕೆ ಎಲ್ರಿಗೂ thanks.
ಇಲ್ಲಿ ಫೋಟೋ.
ಏ ಏ ಮಕ್ಕಳೇ, ಕೂತ್ಕೊಳ್ಳಿ. ಮಕ್ಕಳೇ, ಇಷ್ಟೊತ್ತು ಗಂಟೆ ನೀವು ವಿಚಾರ ಹೇಳಿದ್ರು ಕೇಳಿಸ್ಕೊಂಡಿದ್ದೀರಿ. ಆ ವಿಚಾರದ ಹಿನ್ನೆಲೆ ಇರ್ತಕ್ಕಂಥ ಮಹತ್ವವನ್ನು ನೀವು ಮೊದಲು ತಿಳ್ಕೋಬೇಕು. ಇವತ್ತು ಕುಷ್ಠರೋಗ ನಿರ್ಮೂಲನಾ ದಿನ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಕುಷ್ಠರೋಗ ನಿರ್ಮೂಲನಾ ದಿನ ಅಂತ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇದೊಂದು ಕುಷ್ಠರೋಗ ಅಂತಕ್ಕಂಥದ್ದು ಸಾಂಕ್ರಾಮಿಕ ಕಾಯಿಲೆ. ಯಾರಿಗಾರು ಒಬ್ರಿಗೆ ಬಂತು ಅಂತಂದ್ರೆ ಅದು ನಿಧಾನದಲ್ಲಿ ಬಹಳ ಜನಕ್ಕೆ ಬರುವಂತ ಚಾನ್ಸ್ ಇದೆ. ಗೊತ್ತಾಗಿದ್ಯಾ? ಈಗ ಯಾರಿಗಾರು ಒಬ್ಬನ್ ಬಂತು ಅಂತಂದ್ರೆ ಇನ್ನೊಂದು ನಾಲ್ಕೈದು ವರ್ಷ ಬಿಟ್ಕೊಂಡು ಪಕ್ಕದಲ್ಲಿರೋನ್ ಬರ್ಬೋದು, ಆ ಥರ ಆಗ್ತದೆ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ರಸ್ತೆಗಳಲ್ಲಿ ಓಡಾಡ್ಬೇಕಾದ್ರೆ ಚಪ್ಪಲಿಗಳನ್ನ ಧರಿಸ್ಬೇಕು ಕಡ್ಡಾಯವಾಗಿ. ಗೊತ್ತಾಗಿದ್ಯಾ? ಹಾಗೆ ಕಾಲಲ್ಲೆಲ್ಲ ಓಡಾಡ್ಬೇಡಿ, ನಿಮ್ಗೆ ಶೂಸನ್ನು ಹಾಕೊಬನ್ನಿ ಅಂತ ಹೇಳ್ತಾರ ಉದ್ದೇಶನೇ ಅದು. ಅವ್ರಿವ್ರು ಎಲ್ಲ ಉಗ್ದಿರ್ತಾರೆ, ನೀವು ಓಡಾಡ್ಬೇಕಾದ್ರೆ ನಿಮ್ಗೆ ಗೊತ್ತಿಲ್ಲ ಯಾರು ಉಗ್ದಿದ್ದಾರೆ ಯಾರು ಉಗ್ದಿಲ್ಲ ಅನ್ನೋದು ನೋಡ್ಕೊಂಡು ಓಡಾಡ್ತೀರಾ. ನೀವು ಓಡಾಡ್ತಾ ಇರ್ತೀರಿ, ಅಲ್ಲಿ ಉಗ್ದಿರ್ತಾರೆ, ಅದನ್ನೇ ತುಳ್ಕೊಂಡು ಹೋಗ್ತೀರಿ. ಅದು ನಾಳೆ ದಿನ ನಿಮ್ಗೆ ಕಾಯಿಲೆ ಬರುವಂತ ಲಕ್ಷಣವನ್ನ ಸೂಚಿಸುತ್ತೆ. ಆ ಉದ್ದೇಶಕ್ಕೋಸ್ಕರ ನೀವು ಕಡ್ಡಾಯವಾಗಿ ಶೂಸ್ಗಳನ್ನ ಹಾಕೊಳ್ಳಿ, ಆಗ ಅವೆಲ್ಲವೂ ಅವಾಯ್ಡ್ ಆಯ್ತವೆ ಅನ್ನೋ ಉದ್ದೇಶದಲ್ಲಿ ಅವ್ರು ಹೇಳೋದು. ಗೊತ್ತಾಯ್ತಾ ತೇಜು? ಕೈ ತೆಗಿ. ಅವ್ರು ಹೇಳೋದು ಉದ್ದೇಶವನ್ನ ನೀವು ಅರ್ಥಕೋಬೇಕು. ನಿಮ್ಮಲ್ಲಿ ಕೆಲವ್ರಿಗೆಲ್ಲರಿಗೂ, ನಮ್ಮಲ್ಲಿ ಯಾರಿಗೂ ಆ ಥರ ಲಕ್ಷಣಗಳಿಲ್ಲ. ಆದ್ರೆ ಕೆಲವೊಮ್ಮೆ ಅವರು ಬಟ್ಟೆಯನ್ನ ಬಿಚ್ಚಿಸೋ ಉದ್ದೇ ಉದ್ದೇಶ ಏನು, ನೀವು ನಗುವಂಥದ್ದಲ್ಲ ಅದು. ಆದ್ರೆ ನಾವು ಬಟ್ಟೆ ಮೊದಲೇ ಹೇಳಿದ್ರು ನಿಮ್ಗೆ, ಬಟ್ಟೆ ಹಾಕೊಂಡ ಜಾಗದಲ್ಲಿ ಕೆಲವೊಮ್ಮೆ ಮಾರ್ಕ್ಗಳಿರ್ತವೆ, ಅದನ್ನ ಗಮನಿಸಿ ಅಂತ. ನೀವೆಲ್ಲರೂ ಈಗ ಬಟ್ಟೆ ಹಾಕೊಂಡಿದ್ದೀರಿ, ಯಾರನ್ನ ಬಟ್ಟೆ ಹಾಕೊಂಡಿರೋದನ್ನ ಎಲ್ಲರನ್ನೂ ಬಂದು ಚೆಕ್ ಮಾಡ್ಲಿಕ್ಕೆ ಆಗಲ್ಲ. ನೀವು ನೀವು ಸ್ನಾನ ಮಾಡ್ಬೇಕಾದ್ರೆ ನಿಮ್ಮ ಬಟ್ಟೆ ನಿಮ್ಮ ದೇಹವನ್ನ ನೀವೇ ನೋಡ್ಕೋತೀರಿ ತಾನೆ.
ಅಪ್ಪ ಅಮ್ಮಂಗೆ ಹೇಳ್ಬೇಕು, ಅಮ್ಮಂಗೆ ಹೇಳ್ಬೇಕು.
ಆ ಟೈಮ್ನಲ್ಲಿ ನಿಮ್ಗೆ ಎಲ್ಲರೂ ಆ ಥರ ಕಂಡು ಬಂದ್ರೆ, ಈಗ ರೋಗದ ಲಕ್ಷಣವನ್ನ ಹೇಳಿದರೆ ಅದು ಅಲ್ಲಲ್ಲೇ ಹರಡ್ಕೊಳ್ತಾ ಹೋಯ್ತದೆ. ಅದು ವೈಟ್ ಪ್ಯಾಚಸ್ ತರ ಬಂದಿರುತ್ತೆ, ಅದು ಸಿಲ್ವರ್ ಕಲರ್ ರೀತಿ ಹೊಳಿತಾ ಇರುತ್ತೆ ಅಂತನೂ ಕೂಡ ಹೇಳಿದ್ರು. ಆ ಥರ ನಿಮ್ಗೆ ಯಾರಿಗಾರು ಅನುಮಾನ ಇದ್ರೆ ನೀವು ಏನ್ ಮಾಡ್ಬೇಕು, ತಕ್ಷಣ ಇಲ್ಲಿ ನಮ್ಗೆ ಎಲ್ಲರೂ ಇಲ್ಲಿರತಕ್ಕಂಥ ಎಲ್ಲ ಮೇಡಮ್ನ ನೀವು ನೋಡಿದಿರಿ ಅಲ್ವಾ, ಮನ್ ಮನೆ ಹತ್ರಕ್ಕೆ ಎಲ್ಲ ಬಂದಿರ್ತಾರೆ, ಇವರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿಸ್ಬೇಕು.
ಆಗ ಅವರು ಸೂಕ್ತವಾದಂತಹ ಡಾಕ್ಟರ್ ಹತ್ರ ಅವರೇ ಕರ್ಕೊಂಡೋಗಿ ನಿಮ್ಗೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ನೀವು ಟ್ರೀಟ್ಮೆಂಟ್ ತಗೊಂಡಿರೋದ್ರಿಂದ ನಿಮ್ಗೆ ಏನಾಯ್ತದೆ, ನಿಮ್ಮಿಂದ ಇನ್ನೊಂದು ಹತ್ತು ಜನಕ್ಕೆ ಹರಡೋದನ್ನ ತಪ್ಪು ಹೋಗೋದಂಗೆ ಆಗುತ್ತೆ. ಗೊತ್ತಾಯ್ತಿದ್ಯಾ? ನಾವು ಮಾತ್ರ ಎಚ್ಚೆತ್ಕೊಳ್ಬಾರ್ದು, ನಮ್ಮ ಮನೇಲಿ ಎಲ್ಲ ಇರೋರ್ನು ಎಚ್ಚರಿಸ್ಬೇಕು. ಈಗ ನಿಮ್ಮ ಅಕ್ಕನ್ ಗೊತ್ತಿರಲ್ಲ, ನಿಮ್ಮ ಅಣ್ಣನ್ ಗೊತ್ತಿರಲ್ಲ, ಸಾಮಾನ್ಯವಾಗಿ ಆ ಥರ ಲಕ್ಷಣ ಇರ್ಬೋದು. ಗೊತ್ತಾಗಿದ್ಯಾ? ಅದು ನೀವು ಮನೇಲಿ ಹೋಗಿ ಹೇಳ್ಬೇಕು, ಈ ಥರ ಇವತ್ತು ನಮ್ಮ ಶಾಲೆಯಲ್ಲಿ ಬಂದಿದ್ರು, ನಮ್ಗೆ ಈ ಥರ ಹೇಳ್ಕೊಟ್ಟಿದ್ದಾರೆ ಮೇಡಮ್ ಅಂತ ಹೇಳ್ಬೇಕು. ಆ ಥರ ಯಾರಿಗಾರು ಇದೆಯಾ ಲಕ್ಷಣ ಅಂತ ಕೇಳಬೇಕು. ಆ ಥರ ಇದೆ ಅಂತಂದಾಗ ಸೂಕ್ತ ಚಿಕಿತ್ಸೆಯನ್ನ ತಗೋಬೇಕು. ಗೊತ್ತಾಗಿದ್ಯಾ? ಈ ಮೊದಲೆಲ್ಲ ಆಲ್ರೆಡಿ ನಿಮ್ಗೆ ಹೇಳಿದ್ರು, ಗಾಂಧೀಜಿ ಅವ್ರ ಕಾಲದಲ್ಲೇ ಇತ್ತು ಅಂತಂದ್ರೆ, ಅಂದ್ರೆ ನಮ್ಮ ಇದು ಬಹಳಷ್ಟು ವರ್ಷಗಳಿಂದ ಇರ್ತಕ್ಕಂಥ ಕಾಯಿಲೆನೇ ಇದು. ಆದ್ರೆ ನಾವು ಟ್ರೀಟ್ಮೆಂಟ್ ತಗೊಂಡ್ರೆ ಅದು ಸಂಪೂರ್ಣವಾಗಿ ನಿಂತೋಯ್ತದೆ. ನನಗೂ ಗೊತ್ತಿರ್ಲಿಲ್ಲ, ನಾನು ಕೂಡ ಅವ್ರು ಬಂದಾಗ ಕೇಳ್ದೆ, ಇದಕ್ಕೆ ಟ್ರೀಟ್ಮೆಂಟ್ ಇದೆಯಾ, ಇದು ಬಂದ್ರೆ ಸತ್ತೋಗ್ತಾರಲ್ವಾ ಅನ್ನೋ ಉದ್ದೇಶದಲ್ಲಿ ನನಗೂ ಗೊತ್ತಿರ್ಲಿಲ್ಲ. ಅದಕ್ಕೆ ಇವತ್ತಿಗೆ ಅದನ್ನ ನಿರ್ಮೂಲನೆ ಮಾಡೋದಕ್ಕೆ ಸಂಪೂರ್ಣವಾದಂತಹ ಔಷಧಿಗಳೆಲ್ಲ ಬಂದಿದೆ. ಗೊತ್ತಾಗಿದ್ಯಾ? ಕೆಲವೊಂದು ಆ ಮಾತ್ರೆಗಳನ್ನ ನಿಗ ನಿಗದಿತ ಪ್ರಮಾಣವಾಗಿ ಅವರು ಸೂಚನೆ ಕೊಡುವಂತ ತಗೊಂಡ್ರೆ ಆ ಕಾಯಿಲೆ ಸಂಪೂರ್ಣವಾಗಿ ನಿರ್ಮೂಲನೆ ಆಗೋಯ್ತದೆ. ಗೊತ್ತಾಗಿದ್ಯಾ? ಈ ಕಾಯಿಲೆ ಸಂಪೂರ್ಣವಾಗಿ ನಿರ್ಮೂಲನೆ ಆಗ್ತಕ್ಕಂಥ ಕಾಯಿಲೆ. ಆದ್ರಿಂದಾಗಿ ನೀವೇನ್ ಮಾಡ್ಬೇಕು, ನಿಮ್ಗೆ ಯಾರಿಗಾದ್ರೂ ನಿಮ್ ಮನೇಲಿ ಯಾರಿಗಾದ್ರು ಆ ತರ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣವೇ ವೈದ್ಯರನ್ನ ಭೇಟಿ ಮಾಡಿಸ್ತಕ್ಕಂತಹ ಕೆಲಸವನ್ನ ಮಾಡ್ಬೇಕು. ಅರ್ಥ ಆಗಿದ್ಯಾ? ಅರ್ಥ ಆಯ್ತಿದ್ಯಾ ಎಲ್ರಿಗೂ? ನಿಮ್ಮ ಮನೇಲೂ ನೀವು ಮನೇಲಿ ಈಗ ಹೆಂಗೆ ಪರೀಕ್ಷೆ ಮಾಡಿಸಿದ್ರು, ಒಂದಿಬ್ರು ವಿದ್ಯಾರ್ಥಿಗಳು ಅವರು ನಿಮ್ಗೆ ಪರೀಕ್ಷೆ ಮನೇಲಿ ಹೇಗ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ಲಿ ಅಂತ ಮಾಡಿಸಿದವರು. ಗೊತ್ತಾಗಿದ್ಯಾ? ಆ ರೀತಿ ಮನೇಲಿ ನಿಮ್ಮ ಅಣ್ಣನೋ ನಿಮ್ಮ ತಂಗಿನೋ ನಿಮ್ಮ ಅಕ್ಕನೋ ಯಾರು ಇದ್ರೆ ನಿಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಅದನ್ನ ಚೆಕ್ ಮಾಡೋದಕ್ಕೆ ಹೇಳಿ. ಸ್ನಾನ ಮಾಡಿಸ್ಬೇಕಾದ್ರೆ ಗೊತ್ತಿರುತ್ತೆ ಅವ್ರಿಗೆ. ಅರ್ಥ ಆಯ್ತಿದ್ಯಾ? ಸ್ನಾನ ಮಾಡಿಸ್ಬೇಕಾದ್ರೆ ನಿಮ್ಮ ಮನೇಲಿ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಯಾರೋ ಒಬ್ರು ಮಾಡಿಸ್ತಾರೆ. ಆಗ ಅವ್ರು ನೋಡಿರ್ತಾರೆ, ಆದ್ರೆ ಏನೋ ಒಂದ್ ಸಣ್ಣ ಕಾಯಿ ಇದಿರ್ಬೇಕೇನೋ ಅನ್ಬಿಟ್ಟು ಸುಮ್ನಾಗ್ ಹೋಗಿರ್ತಾರೆ. ಈಗ ಉಳ್ಕಡ್ಡಿ ಗಿಳ್ಕಡ್ಡಿ ತರ ಬರುತ್ತಲ್ಲ, ಆ ತರ ಅನ್ಕೊಂಡು ಸುಮ್ನಾಗ್ ಹೋಗಿರ್ತಾರೆ. ಅದನ್ನ ನಾವು ಬಿಡಕ್ ಹೋಗ್ಬಾರ್ದು. ಅದನ್ನ ಅವರಿಂದ ಹೌದು ಇದು ಈ ತರ ಟ್ರೀಟ್ಮೆಂಟ್ ತಗೊಂಡ್ರೆ ಕಮ್ಮಿ ಆಯ್ತದೆ ಅನ್ನಂಗಿದ್ರೆ ಅವ್ರ ಹತ್ರ ಹೋದ್ರೆ ನಿಮ್ಗೆ ಚಿಕಿತ್ಸೆ ಕೊಡ್ತಾರೆ. ಅರ್ಥ ಆಗಿದ್ಯಾ ಎಲ್ಲರಿಗೂ? ಇದು ಎಲ್ಲರೂ ಬಹಳಷ್ಟು ಮಹತ್ವವನ್ನ ಕೊಟ್ಕೊಂಡು ಬಹಳಷ್ಟು ಗಮನದಿಂದ ಕೇಳ್ಬೇಕಾಗಿರ್ತಕ್ಕಂಥ ವಿಚಾರ. ಚಿಕ್ಕ ಮಕ್ಕಳನ್ನ ಯಾಕೆ ಸೇರ್ಸಿಲ್ಲ ಅಂತಂದ್ರೆ ಅವ್ರಿಗೆ ಗೊತ್ತಾಗಲ್ಲ. ಗೊತ್ತಾಗಿದ್ಯಾ? ನೀವು ಅದು ದೊಡ್ಡ ಮಕ್ಕಳಾಗಿರೋದ್ರಿಂದ ನೀವು ತಿಳ್ಕೊತೀರಿ, ನಿಮ್ಮ ಮನೆಯವ್ರಿಗೂ ಕೂಡ ತಿಳಿಸ್ತೀರಿ ಅನ್ನೋ ಉದ್ದೇಶದಲ್ಲಿ ನಿಮಗ್ ಮಾತ್ರ ಅವಕಾಶ ಮಾಡಿಸಿರೋದು. ಅರ್ಥ ಆಗಿದೆಯಾ ಮಕ್ಕಳೇ? ಹಾ, ನೀವು ಎಲ್ಲಿ ತಿಳ್ಕೊಳ್ಳೋ ವಿಚಾರ ಅಲ್ಲ, ತಿಳ್ಕೊಂಡ ವಿಚಾರವನ್ನ ಮನೇಲೂ ಕೂಡ ಚೆಕ್ ಮಾಡಿಸ್ಬೇಕು. ಅರ್ಥ ಆಗಿದ್ಯಾ? ಈಗ ಯಾರಿಗೋ ನಿಮ್ಮ ಫಾರ್ ಎಕ್ಸಾಂಪಲ್ ಯಾರಿಗೋ ದೊಡ್ಡವ್ರಿಗೆ ಬಂದಿತ್ತು ಅಂತ ಅನ್ಕೊಳ್ಳಿ, ಅವ್ರಿಗೆ ಗೊತ್ತಿರಲ್ಲ, ಅವರು ಸುಮ್ಮನೆ ನಿರ್ಲಕ್ಷ್ಯ ಮಾಡಿರ್ತಾ ಇರ್ತಾರೆ, ಅದು ದೊಡ್ಡದಾಯ್ತಾ ದೊಡ್ಡದಾಯ್ತಾ ಹೋಯ್ತಾ ಇರುತ್ತೆ. ನಾಳೆ ದಿನ ಅದ್ರ ತೊಂದರೆಗಳು ಬಹಳಷ್ಟು ಆಗೋಯ್ತವೆ. ಅವರು ಮನೆಯಿಂದ ಅಕ್ಕಪಕ್ಕದಲ್ಲೆಲ್ಲ ಓಡಾಡ್ತಾ ಇರ್ತಾರೆ, ಅಕ್ಕಪಕ್ಕದ ನೂರಾರು ಜನ ಸಂಪರ್ಕ ಮಾಡಿರ್ತಾರೆ, ಅವ್ರಿಗೆಲ್ಲರಿಗೂ ಹರಡುವಂತ ಚಾನ್ಸ್ ಇರುತ್ತೆ. ಗೊತ್ತಾಗಿದ್ಯಾ? ಆದ ಕಾರಣಕ್ಕಾಗಿ ಯಾರಿಗಾರು ಈ ತರ ಲಕ್ಷಣ ಇದೆ ಅಂತಂದ್ರೆ ತಕ್ಷಣವೇ ಅವ್ರನ್ನ ಸಂಪರ್ಕ ಮಾಡಿ ಅದನ್ನ ನಿರ್ಮೂಲನೆ ಕಡೆಗೆ ಎಲ್ಲರೂ ಕೈ ಜೋಡಿಸ್ಬೇಕು.
ಅರ್ಥ ಆಗಿದೆಯಾ? ಈ ನಿಟ್ಟಿನಲ್ಲಿ ಎಲ್ಲರೂ ಮನೇಲಿ ಹೋಗಿ ಒಂದ್ಸರಿ ಪರೀಕ್ಷೆ ಮಾಡಿ, ಯಾರಿಗಾರು ತೊಂದರೆ ಇದೆ ಅಂದ್ರೆ ತಕ್ಷಣವೇ ಅವರನ್ನ ಸಂಪರ್ಕ ಮಾಡಿ. ಆಗ್ಬೋದಾ? ಇಷ್ಟು ವಿಚಾರಗಳನ್ನ ಹೇಳ್ಕೊಟ್ಟಂತಹ ನಮ್ಮ ಆಶಾ ಕಾರ್ಯಕರ್ತರ ಎಲ್ಲರಿಗೂ ಕೂಡ ನಮ್ಮ ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ವಂದನೆಗಳನ್ನ.
ಇನ್ನೊಂದು ಹೇಳ್ತೀನಿ, ಎಲ್ಲರೂ ಸ್ವಚ್ಛತೆ ಬಗ್ಗೆ ತಿಳ್ಕೋಬೇಕು ಆಯ್ತಾ? ವೈಯಕ್ತಿಕ ಸ್ವಚ್ಛತೆ ಅಂದ್ರೆ ನೀವು ಏನಾರ ಮುಟ್ತೀರಾ, ಏನಾರ ಇದ್ ಮಾಡ್ತೀರಾ, ಅದೇ ಕೈಲಿ ತಿನ್ನೋದು, ಅದೇ ಆಮೇಲೆ ಈಗ ಈಗ ಏನಾರು ಒಂದು ಯಾರೋ ಅಲ್ಲೋಗಿ ಮುಟ್ಟಿರ್ತಾರೆ, ಈಗ ನೀವು ಹೋಗಿ ಮುಟ್ತೀರಾ, ಅದೇ ಕೈಲಿ ತಿನ್ನೋದು, ಆ ಥರ ಎಲ್ಲ. ಸ್ವಚ್ಛತೆ ಅಂದ್ರೆ ಕೈ ತೊಳೆಯೋ ವಿಧಾನಗಳು, ಚೆನ್ನಾಗಿ ಸೋಪ್ ಹಾಕೊಂಡು ಕೈ ತೊಳ್ಕೊಂಡೇ ತಿನ್ಬೇಕು ಆಯ್ತಾ? ಏನಾರ ಇದ್ರು ವಾಶ್ರೂಮ್ಗೆ ಹೋಗಿ ಬಂದ್ರು ಕೈ ತೊಳಿಬೇಕು ನೀವು ಚೆನ್ನಾಗಿ. ನೀವು ನೀವು ಯಾವಾಗ ಸ್ವಚ್ಛತೆ ಇದು ಮಾಡ್ತೀರಾ, ಕಾಪಾಡ್ತೀರಾ, ಆಗ ನಿಮ್ಗೆ ಯಾವ ರೋಗಗಳು ಹತ್ರ ಬರಲ್ಲ.
ಮತ್ತೆ ಈ ರೋಗ ಹೇಳಿದ್ವಲ್ಲ, ಅದೇನಾರ ಟ್ರೀಟ್ಮೆಂಟ್ ತಗೊಳ್ದೇನೆ ಬಿಟ್ಬಿಟ್ರೆ ಶಾಶ್ವತ ಅಂಗವಿಕಲರಾಗ್ಬಿಡ್ತಾರೆ. ಈಗೆಲ್ಲ ನೀವು ಸುಮಾನ್ ಸಾಮಾನ್ಯ ದೇವಸ್ಥಾನಗಳ ಹತ್ರ ನೋಡಿರ್ತೀರಲ್ವಾ, ಅಜ್ಜ ತಾತ ಎಲ್ಲ ಹಿಂಗ್ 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 ಹಿಡ್ಕೊಂಡಿರ್ತಾರಲ್ಲ ಕೈ ಕಾಲೆಲ್ಲ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಹುಷಾರಾಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಆ ಥರ ಏನು ಬರೋದಿಲ್ಲ. Thank you sir.